ಉರಿಬಿಸಿಲು ನಾಡು ರಾಯಚೂರಿನಲ್ಲಿ ನೂರಾರು ಸಸಿಗಳನ್ನು ನೆಟ್ಟು ಮರಗಳನ್ನು ಪೋಷಿಸುತ್ತಾ ಹಸಿರು ಕ್ರಾಂತಿ ಮಾಡಿರುವ ಈರಣ್ಣ ಕೋಸಗಿ ಅವರ ಕಾರ್ಯ ಇದೀಗ ಜನಮನ ಗೆದ್ದಿದೆ. ಪರಿಸರ ಸಂರಕ್ಷಣೆ ದೃಷ್ಟಿಯಲ್ಲಿ ಇದುವರೆಗೂ ಹತ್ತು ಸಾವಿರಕ್ಕೂ ಹೆಚ್ಚು ಮರಗಿಡಗಳನ್ನು ಬೆಳೆಸಿರುವ ಇವರ ಪರಿಸರ ಪ್ರೇಮದ ಕುರಿತು ಒಂದು ವರದಿ.
ಬಿಸಿಲ ನಾಡು ಎಂದೇ ಪ್ರಖ್ಯಾತವಾದ ಜಿಲ್ಲೆಗಳಲ್ಲಿ ರಾಯಚೂರು ಕೂಡ ಒಂದು. ಕೃಷಿ, ಬೇಸಾಯಕ್ಕೆ ಮಳೆ ಆಧಾರಿತ ಮತ್ತು ವಾತಾವರಣಕ್ಕೆ ಅನುಗುಣವಾಗಿ ಬೆಳೆ ಬೆಳೆಯುವ ಈ ಪ್ರದೇಶದಲ್ಲಿ ಹಸಿರು ಕ್ರಾಂತಿ ಮಾಡುವುದು ಕಷ್ಟ ಸಾಧ್ಯ ಎಂಬ ಅಭಿಪ್ರಾಯದ ನಡುವೆಯೂ ಹತ್ತು ಸಾವಿರಕ್ಕೂ ಹೆಚ್ಚು ಮರಗಳನ್ನು ಬೆಳೆಸಿರುವುದು ಪ್ರಶಂಸನೀಯ. ಈರಣ್ಣ ಕೋಸ್ಗಿ ಅವರು ಮೂಲತಃ ರಾಯಚೂರಿನ ನೇತಾಜಿ ನಗರದ ನಿವಾಸಿಯಾಗಿದ್ದು, ತಮ್ಮ ಮನೆಯ ಹಿಂದೆಯೇ ನರ್ಸರಿ ಮಾಡಿಕೊಂಡಿರುವ ಇವರು ಪ್ರತಿದಿನ ಎರಡು ಗಂಟೆಗಳ ಕಾಲ ನಗರದ ವಿವಿಧೆಡೆ ಸಸಿಗಳನ್ನು ನೆಟ್ಟು ಬರಲು ಮೀಸಲಿಟ್ಟಿದ್ದಾರೆ. ಎರಡು ಸಾವಿರದ ಆರರಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ, ಪ್ರಚಾರದ ನಿರೀಕ್ಷೆಯೂ ಇಲ್ಲದೆ ಸ್ವತಃ ಈ ಕಾರ್ಯದಲ್ಲಿ ತೊಡಗಿದ ಇವರಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಕರ್ನಾಟಕ ರಾಜ್ಯ ಪರಿಸರ ಪ್ರಶಸ್ತಿಯನ್ನ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ನೀಡಿ ಗೌರವಿಸಿದ್ದಾರೆ. ಈ ಕುರಿತು ದೂರದರ್ಶನದೊಂದಿಗೆ ಅಭಿಪ್ರಾಯ ಹಂಚಿಕೊಂಡಿರುವ ಈರಣ್ಣ, ಸಸಿ ನೆಡುವುದರಲ್ಲಿ ನನಗೆ ಸಂತೋಷವಿದೆ. ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶಗಳಿಗೆ ತೆರಳಿ ಶಾಲಾ ಮಕ್ಕಳಿಗೆ ನರ್ಸರಿ ಸಸಿ ನೆಡುವುದು ಮತ್ತು ಪೋಷಿಸುವುದರ ಬಗ್ಗೆ ಮಾಹಿತಿ ತಿಳಿಸುತ್ತೇನೆ. ಕೆರೆಗಳ ಪಕ್ಕದಲ್ಲಿ, ಅರಣ್ಯ ಸೀಮಿತ ಪ್ರದೇಶದಲ್ಲಿ ಗಿಡ ಮರಗಳನ್ನು ಬೆಳೆಸುವ ಮೂಲಕ ಜನರಲ್ಲಿ ಹಸಿರಿರುವ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ನಾನು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಗಿಡಗಳನ್ನು ನೆಡುವುದು ಮತ್ತು ಶಾಲೆ ವಿದ್ಯಾರ್ಥಿಗಳಿಗೆ ಜಾಗೃತಿ, ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದು ಮತ್ತು ಮಕ್ಕಳಿಗೆ ನರ್ಸರಿ ಹೇಗೆ ಮಾಡಬೇಕು, ಸಸಿಗಳನ್ನು ಹೇಗೆ ಬೆಳೆಸಬೇಕು ಅನ್ನೋ ತರಬೇತಿಯನ್ನು ಸಹ ನೀಡಿರುತ್ತೇನೆ. ಎರಡು ಸಾವಿರ ಆರರಿಂದ ನಾನು ನರ್ಸ್ ಸಸಿಗಳನ್ನು ನೆಡುವುದು ಶುರು ಮಾಡಿದೆ. ಬಿಡುವಿನ ವೇಳೆಯಲ್ಲಿ ಸಸಿಗಳನ್ನು ಬೆಳೆಸಿರಿ, ಅದಕ್ಕೆ ನಿರ್ವಹಣೆ ಮಾಡೋ ಜವಾಬ್ದಾರಿ ನನ್ನದು. ನಾನು ಬಂದು ವಾರಕ್ಕೊಮ್ಮೆ ಆ ಗಿಡಗಳನ್ನು ನೋಡಿ ಅದನ್ನು ನಿರ್ವಹಣೆ ಮಾಡ್ತೇನೆ ಅಂತ ಹೇಳಿ ಅವರಿಗೆ ಜಾಗೃತಿ ಮೂಡಿಸಿ ಸಸಿಗಳನ್ನು ನೆಡ್ತಾ ಬಂದಿದ್ದೇನೆ.
ರಾಯಚೂರು ವಲಯ ಅರಣ್ಯಾಧಿಕಾರಿ ರಾಜೇಶ್ ನಾಯಕ್ ದೈನಂದಿನ ತಮ್ಮ ಕೆಲಸದೊಂದಿಗೆ ಪರಿಸರಕ್ಕಾಗಿಯೂ ತಮ್ಮ ಸಮಯ ಮೀಸಲಿಟ್ಟು ಸಸಿಗಳನ್ನು ನೆಡುತ್ತಿರುವುದು ಸಂತಸದ ವಿಷಯ. ಈರಣ್ಣ ಅವರ ಕಾರ್ಯಕ್ಕೆ ಅರಣ್ಯ ಇಲಾಖೆಯು ಸಹಕಾರ ನೀಡುತ್ತದೆ ಎಂದು ತಿಳಿಸಿದರು.
ಅವ್ರದ್ದೇನು ದೈನಂದಿನ ಕೆಲಸ ಏನಿದೆ, ದುಡಿಮೆ ಇದೆ, ಅದರೊಟ್ಟಿಗೆ ಬಿಡುವಿದ್ದಾಗ ಕೆಲಸಗಳೊಟ್ಟಿಗೆ ಗಿಡಗಳನ್ನು ಬೆಳೆಸೋದು ಮತ್ತು ಅವುಗಳ ರಕ್ಷಣೆ ಮಾಡೋದು, ಅವರು ಏಕಾಂಗಿಯಾಗಿ ಮತ್ತು ಅವರ ಸಹಪಾಠಿಗಳು ಒಂದು ಎರಡು ಮೂರು ಜನ ಸಪೋರ್ಟಿಂಗ್ ಇದ್ದಾರೆ. ಅವರು ಸೇರಿಕೊಂಡು ಮಾಡೋಂಥ ಕೆಲಸ ಕಾರ್ಯ ನಾವು ಒಳ್ಳೆಯ ಒಳ್ಳೆಯ ಕೆಲಸ ಕಾರ್ಯ ಮಾಡ್ತಿದ್ದಾರೆ. ಮತ್ತು ಆ ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಗುರುತಿಸಿ ಒಂದು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ರಾಜ್ಯ ಪರಿಸರ ಪ್ರಶಸ್ತಿಯನ್ನು ಕೊಟ್ಟಿರೋದು ಮತ್ತು ಅವರಿಗೆ ಸಿಕ್ಕಿರುವುದು ಭಾಳ ಸಂತೋಷದ ವಿಚಾರ.
ಸಾಹಿತಿ ಈರಣ್ಣ ಬೆಂಗಾಲಿ ಬಿರು ಬಿಸಿಲಿನ ನಡುವೆಯೂ ಮರಗಳನ್ನ ನೆಟ್ಟು ಮಕ್ಕಳಂತೆ ಪೋಷಿಸುತ್ತಿರುವ ಈರಣ್ಣ ಅವರ ಕಾರ್ಯ ಶ್ಲಾಘನೀಯ. ಹಸಿರೇ ಉಸಿರು ಎಂಬ ವಾಕ್ಯದಂತೆ ತಮ್ಮ ಕಾರ್ಯದ ಮೂಲಕ ಸಾರ್ವಜನಿಕರಿಗೆ ಉತ್ತಮ ಸಂದೇಶ ನೀಡುತ್ತಿದ್ದಾರೆ ಎಂದು ಹೇಳಿದರು.
ಗಿಡ ಮರಗಳು ಏನಂತಂದರೆ ಸಸಿಗಳು ಹೆಂಗೆ ಬೇಕಂಗೆ ಬೆಳಿತವೆ ಆರಂಭದಲ್ಲಿ. ಅವುಗಳನ್ನು ಕಟಿಂಗ್ ಮಾಡಿ ಏನಂತಂದರೆ ಸೂಕ್ತವಾಗಿ ಬೆಳೆಯುವಲ್ಲಿ ಭಾಳ ಶ್ರಮವಹಿಸಿದ್ದಾರೆ. ಇಂಥವರನ್ನು ರಾಜ್ಯ ಸರ್ಕಾರ ರಾಜ್ಯ ಪ್ರಶಸ್ತಿ, ಪರಿಸರ ಪ್ರಶಸ್ತಿ ನೀಡಿರುವುದು ನಮಗೆಲ್ಲ ಖುಷಿ ತಂದಿದೆ. ಇದೇ ರೀತಿಯಾಗಿ ಏನಂತಂದರೆ ಪರಿಸರ ಪ್ರೇಮಿಗಳಿಗೆ ನಾವೆಲ್ಲ ಬೆನ್ನೆಲುಬಾಗಿ ನಿಲ್ಲಬೇಕು. ಸರ್ಕಾರ ಆಗಿರ್ಬೋದು, ಸರ್ಕಾರೇತರ ಸಂಸ್ಥೆಗಳಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಇವರೇನಂತಂದರೆ ಇಂಥವರೊಟ್ಟಿಗೆ ನಾವಿದ್ದಾಗ ಭೂಮಿ ಹಸಿರಾಗೋದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ.
ಕನ್ನಡ ಕ್ರಿಯಾ ಸಮಿತಿಯ ಬಶೀರ್ ಅಹಮದ್ ಹೊಸ್ಮನಿ, ಪರಿಸರ ಉಳಿಸುವ ಬೆಳೆಸುವಲ್ಲಿ ಪ್ರತಿಯೊಬ್ಬರ ಸಹಕಾರ ಅತಿ ಮುಖ್ಯವಾಗಿದೆ. ಇಂದಿನ ಯುವ ಜನರಲ್ಲಿ, ಶಾಲಾ ಮಕ್ಕಳಲ್ಲಿ ಪರಿಸರ ಕಾಳಜಿಯ ಬಗ್ಗೆ ಒಲವು ಹೆಚ್ಚಿಸಿದರೆ ಭವಿಷ್ಯದಲ್ಲಿ ಉತ್ತಮ ಪರಿಸರದ ಕೊಡುಗೆ ನೀಡಲು ಸಾಧ್ಯವಾಗುತ್ತದೆ ಎಂದರು.
ಅತ್ಯುತ್ತಮ ಕಾರ್ಯವನ್ನು ಮಾಡ್ತಾ ಇದ್ದು ಪತ್ರಿಕೆಗಳಲ್ಲಿ ಮತ್ತು ದೂರದರ್ಶನ ವಾಹಿನಿಗಳಲ್ಲೆಲ್ಲ ಅವರ ಬಗ್ಗೆ ಮಾಹಿತಿಗಳು ಬಂದಿವೆ. ಅವರು ಅತ್ಯುತ್ತಮ ಕಾರ್ಯ ಮಾಡ್ತಾ ಇದ್ದು ಅದನ್ನು ನಾವು ಪರಿಸರ ಉಳಿಸಿ ಬೆಳೆಸುವ ಕೆಲಸವನ್ನು ಅವರಿಗೆ ಸಹಾಯಕರಾಗಿ ಮಾಡಿದರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀತದೆ, ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಪರಿಸರ ಉಳಿತದೆ ಅಂತ ನಮ್ಗೆ ಅನಿಸ್ತದೆ.
ಒಟ್ಟಾರೆ ಈರಣ್ಣ ಅವರ ಪರಿಸರ ಕಾಳಜಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದ್ದು ಅನೇಕ ಜನರಿಗೆ ಪ್ರೇರಣೆಯಾಗಿದೆ. ಇದೇ ರೀತಿ ಪ್ರತಿಯೊಬ್ಬರೂ ಸಾಧ್ಯವಾದಷ್ಟು ಪರಿಸರ ಸಂರಕ್ಷಣೆಯತ್ತ ಕೈಜೋಡಿಸಿದರೆ ಮುಂದಿನ ದಿನಗಳಲ್ಲಿ ಸ್ವಚ್ಛ ಮತ್ತು ಸ್ವಾಸ್ಥ್ಯ ಪರಿಸರವನ್ನ ನೀಡಲು ಸಾಧ್ಯವಾಗುವುದು.